Good morning all of you. Welcome to Anjan T V one News. ಸೊಗಡು ರೈತ ಉತ್ಪಾದಕ ಸಂಸ್ಥೆ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ. ಕರ್ನಾಟಕ ತುಮಕೂರು ಜಿಲ್ಲೆ ಪಾವಗಡ ಪಟ್ಟಣದಲ್ಲಿ ಸೊಗಡು ರೈತ ಉತ್ಪಾದಕ ಸಂಸ್ಥೆ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸೊಗಡು ರೈತ ಉತ್ಪಾದನಾ ಕೇಂದ್ರ ಕಂಪನಿ ಎಫ್ ಪಿ ಒ ಇಂದ ತಮಿಳುನಾಡು ಮತ್ತು ದೆಹಲಿಯಿಂದ ಐಇಡಿ ಮತ್ತು ನೆಫೆಡ್ ಸಂಸ್ಥೆಗಳ ಪ್ರಮುಖರು ಇಂದು ಪಾವಗಡಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ಸಮಾವೇಶ ಕಾರ್ಯಕ್ರಮದಲ್ಲಿ ಉತ್ಪಾದನಾ ಕಂಪನಿಯ ಅಧ್ಯಕ್ಷರಾದ ಸೊಗಡು ವೆಂಕಟೇಶ್, ಸಮಿತಿಯ ಶ್ರೀರಾಮ್, ಮೈಲಾರರೆಡ್ಡಿ, ಧರ್ಮಪಾಲ್, ಈರಣ್ಣ, ವೆಂಕಟೇಶಪ್ಪ, ಮೈಲಾರಲಿಂಗಪ್ಪ ಇನ್ನಿತರರು ಮತ್ತು ರೈತರು ಪಾಲ್ಗೊಂಡಿದ್ದರು. ಈ ಸಮಾವೇಶದಲ್ಲಿ ಮುನ್ನೂರು ಜನ ರೈತರಿಗೆ ಶೇರ್ ಸರ್ಟಿಫಿಕೇಟ್ಗಳನ್ನು ನೀಡಲಾಯಿತು.
ಅಗ್ರಿಕಲ್ಚರ್ ಅಂದ್ರೆ ಅಗ್ರಿಕಲ್ಚರ್ ಆಫೀಸು, ಇದು ಅಗ್ರಿಕಲ್ಚರ್ ಬೀಟ್ ಮಾಡುತ್ತೆ, ಹಂಗಿದೆ ಅಗ್ರಿಕಲ್ಚರ್. ಎಲ್ಲ ರೈತರು ಯಾವಾಗ ನೋಡಿದ್ರು ಅಲ್ಲಿ ಕ್ಯೂ ನಿಂತಿರ್ತಾರೆ ರೈತರೆಲ್ಲ. ಗೊಬ್ಬರ ತಗೊಳಕ್ಕೆ, ಔಷಧಿ ತಗೊಳಕ್ಕೂ ಅಲ್ಲೇ, ಆ ವೆಟ್ ನಿಮ್ದು ವೆಟ್ ಫಾರಮ್ದು ಅಲ್ಲೇ, ಎಲ್ಲವೂ ಏನ್ ಇಂಥದ್ದು ಇಲ್ಲ ಅನ್ನಂಗಿಲ್ಲ, ಎಲ್ಲ ಅಲ್ಲೇನೆ.
ಮೊಟ್ಟೆಗಳು ತಗೊಳ್ಳಿ.
ಆ ಸಿ ಒನು ಚೆನ್ನಾಗಿದ್ದಾರೆ. ಹಂಗೆ ಅವು ನೋಡಿದ್ಮೇಲೆ ಅಂತ ಅನುಭವಗಳು ಬಂದಿದ್ದಾವೆ. ಅವು ಏನು ಇವತ್ತು I D ಅಂತ ಏನಂತೀವಿ, ಇವರು ಅಲ್ಲಿಂದ ಏನು ವಿಸಿಟ್ ಬಂದಿದ್ದಾರೆ. ಇವ್ರು ನಮ್ಮನ್ನ ಇನ್ವೈಟ್ ಮಾಡಿದ್ರು, ಅಲ್ಲಿ ಹೋಗಿದ್ವಿ, ನೋಡಿ ತುಂಬಾ ಖುಷಿ ಆಯ್ತು. ಆ ತರ ಒಂದು ಮಾರ್ಕೆಟಿಂಗು ಮತ್ತೆ ರೈತರಿಗೆ ನೋಡಿ, ಲಾಸ್ಟ್ಗೆ ರೈತರು ಬೆಳೆದಿರೋ ಬೆಳೆಗಳು ಕೂಡ ಅವರೇ ಖರೀದಿ ಮಾಡ್ತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ.
ಪರ್ಚೇಸ್ ಮಾಡ್ತಾರೆ.
ಆ ಲೆವೆಲ್ಗೆ ಹೋಗಿದ್ರು ಅವರು. ನನಗೆ ಆಶ್ಚರ್ಯ ಆಯ್ತು ಅವ್ರದ್ದು. Sir, how much money in transaction?
Seven point five crores.
ಏಳು.
Seven point five, ಏಳುವರೆ ಕೋಟಿ ಟ್ರಾನ್ಸಾಕ್ಷನ್ ಮೊನ್ನೆ ಒನ್ ಇಯರ್ ಒನ್ ಇಯರ್ಗೆ ಮಾಡಿದರು.
One year, one year.
One year ಅಲ್ಲಿ ಅಷ್ಟು Transaction.
One year, one year transaction.
ನನಗೆ ಅವಾಗ ನನಗೆ ಉತ್ತೇಜನ. ನಾನು ಲೋಕೇಶ್ ಸರ್ ನೀವು ಬಿಟ್ಟು ನಾನು ಬಿಡಂಗಿಲ್ಲ, ಹಂಗೆ ಅದ್ ನೋಡ್ಕೊ ಬಂದ್ಮೇಲೆ ನಾವು ನಾವು ನಮ್ಮ ನಾವು ನಮ್ಮ ಇಲ್ಲಿರೋರೆಲ್ಲರೂ ಇಲ್ಲಿರೋರೆಲ್ಲರೂ ಧರ್ಮಪಾಲಪ್ಪ ಆಗ್ಬೋದು, ನಮ್ಮ ವೆಂಕಟಣ್ಣಪ್ಪ ಸೀನಿಯರ್ ರೈತರು, ಮೈಲಾರೆಡ್ಡಿ ಅವರು ನಮ್ಮ ತಾಲೂಕಲ್ಲಿ ಸೀನಿಯರ್ ದೊಡ್ಡ ಒಳ್ಳೆ ಲೆಜೆಂಡ್ ಅಂತೀವಲ್ಲ ಅಂತ ಲೀಡರ್.
ನಮ್ಮ ದೃಷ್ಟಿ ಅದೇ ಸರ್. ಹಾಂ. ಹಾಂ.
ನಾವೆಲ್ಲ ಹೋದ್ರೆ ಇಂಥವ್ರು ಸೇರ್ ಕಟ್ಟಲ್ಲ ಅನ್ನಂಗಿಲ್ಲ, ನೀವು ಐದ್ ಸಾವಿರ ಸೇರಿಸ್ಬೇಕಾದ್ ಮಾಡ್ತೀವಿ, ಅಷ್ಟು ಕೆಪಾಸಿಟಿ ಇದೆ.
ಹ್ಮ್ ಹೌದು. ಹೌದು. ಹಾಂ.
ಆದ್ರೆ ನಾವು ನೆಗ್ಲೆಕ್ಟ್ ಇತ್ತು, ನಮ್ಗೆ ಗೊತ್ತಿಲ್ಲ ಇಷ್ಟೊಂದು ಈ ರೈತರಿಗೆ ಅನುಕೂಲ ಆಗುತ್ತೆ, ಮಾರ್ಕೆಟಿಂಗ್ ಇರುತ್ತೆ, ಪರ್ಚೇಸ್ ಇವೆಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ ನಮ್ಗೆ.
ಹೌದು, ನಿಜ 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 ಸರ್, ನಿಜ ಪ್ರಶ್ನೆ.
ಅಂತ ಒಂದು ಈ ಒಂದು ಇವತ್ತೇನು ವಿಸಿಟ್ ಬಂದಿದ್ದಾರೆ, ಆ ಮೊದಲಿಗೆ ಈ I D ಇಂದ ಬಂದಿರೋ ನಮ್ಮ ಜಾರ್ಜ್ ಸರ್ ಅವರು ನಮ್ಗೆ ಇನ್ಸ್ಪಿರೇಷನ್. ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಈ ಇದನ್ನೆಲ್ಲ ರಿಜಿಸ್ಟ್ರೇಷನ್ ಮಾಡಿಸಿ ನೀವು ಬನ್ನಿ ಅಂತ ಹೇಳಿ ಕರ್ನಾಟಕಕ್ಕೆ ಎಂಟರ್ ಆಗಿದ್ದೆ ನಮ್ಮ ಪಾವಗಡದಿಂದ.